ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ ಬಾಲಕೃಷ್ಣ ಮರು ಆಯ್ಕೆ. ಅಧಿಕಾರ ಸ್ವೀಕಾರದ ತರುವಾಯ ತಾಲೂಕಿಗೆ ಆಗಮನ. ತಾಲೂಕು ಗಡಿಯಿಂದ ಪಟ್ಟಣದವರೆಗೂ ಹೆದ್ದಾರಿಯ ಪ್ರತಿ ಹಳ್ಳಿಯಲ್ಲಿಯೂ ಕಾರ್ಯಕರ್ತರು, ಅಭಿಮಾನಿಗಳಿಂದ ಅದ್ದೂರಿ ಸ್ವಾಗತ. ಪಟ್ಟಣದ 40 ಅಡಿ ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ. ಓದುವ ಸಮಯದಲ್ಲಿ ಪ್ರೀತಿ ಪ್ರೇಮದ ಆಸೆಗೆ ಬಿದ್ದು ಜೀವನ ಹಾಳು ಮಾಡಿಕೊಳ್ಳದಿರಿ ಎಂದು ವಿದ್ಯಾರ್ಥಿಗಳಿಗೆ ಬುದ್ಧಿಮಾತು ಹೇಳಿದ ಎರಡನೇ ಅಧಿಕ ಸಿವಿಲ್ ನ್ಯಾಯಾಧೀಶರಾದ ಪಿ ಮಮತಾರವರು ಹಿರಿಸಾವೆಯಲ್ಲಿನ ಬಾಲಕಿಯರ ಪ್ರೌಢಶಾಲೆಯಲ್ಲಿನ ಅರಿವು ಕಾರ್ಯಕ್ರಮದಲ್ಲಿ ಹೇಳಿಕೆ. ಜಾಗದ ವಿಚಾರವಾಗಿ ಶ್ರವಣಬೆಳಗೊಳ ಹೋಬಳಿ ದಮ್ಮನಿಂಗಲದಲ್ಲಿ ನಡೆದ ಕೊಲೆಗೆ ಪಿಡಿಒ, ಬಿಲ್ ಕಲೆಕ್ಟರ್ ಕಾರಣ ಎಂದು ಆರೋಪಿಸಿ ಪಂಚಾಯಿತಿ ಕಚೇರಿ ಮುಂದೆ ಅಹೋರಾತ್ರಿ ಪ್ರತಿಭಟನೆಗೆ ಮುಂದಾದ ಗ್ರಾಮಸ್ಥರು. ಸ್ಥಳಕ್ಕೆ ಇಒ ಹರೀಶ್ ರವರು ಭೇಟಿ, ಅಹವಾಲು ಸ್ವೀಕಾರ, ತನಿಖೆಯ ಭರವಸೆ. ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಅಧಿಕಾರದ ಚುಕ್ಕಾಣಿ ಹಿಡಿದ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಅಧ್ಯಕ್ಷರಾದ ತರುವಾಯ ತಾಲೂಕಿಗೆ ಆಗಮಿಸಿದ ವೇಳೆ ಅವರನ್ನ ಕಿರಿಸಾವೆ ಗಡಿಯಿಂದ ಪಟ್ಟಣದವರೆಗೂ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಹೆದ್ದಾರಿಯುದ್ದಕ್ಕೂ ಪ್ರತಿ ಗ್ರಾಮದ ಗೇಟ್ನಲ್ಲಿ ಅಭಿನಂದಿಸಿ ಶುಭಾಶಯವನ್ನು ಕೋರಿದರು. 5 ವರ್ಷಗಳ ಒಕ್ಕಲಿಗರ ಸಂಘದ ಆಡಳಿತಾವಧಿಯಲ್ಲಿ ಮೊದಲ 30 ತಿಂಗಳ ಪೈಕಿ 18 ತಿಂಗಳು ಅಧ್ಯಕ್ಷರಾಗಿದ್ದರು. ಇದೀಗ ಮತ್ತೊಮ್ಮೆ ಸಂಘದ ಅಧ್ಯಕ್ಷರಾಗಿ ಜುಲೈ 4ರಂದು ಆಯ್ಕೆಯಾಗಿ ಅಧಿಕಾರ ಸ್ವೀಕರಿಸಿದ ತರುವಾಯ ಭಾನುವಾರದಂದು ಸಂಜೆ ಚನ್ನರಾಯಪಟ್ಟಣಕ್ಕೆ ಆಗಮಿಸಿದ್ದರು. ಈ ವೇಳೆ ತಮ್ಮ ನಾಯಕ ಬರುವ ವಿಚಾರ ತಿಳಿದು ತಾಲೂಕಿನ ಕಿರಿಸಾವೆ ಗಡಿಯಲ್ಲಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಜಮಾಯಿಸಿದ್ದರು. ಸಂಜೆ 4:30ರ ಸುಮಾರಿಗೆ ಗಡಿಗೆ ಆಗಮಿಸಿದ ಅವರನ್ನ ಹಾರ ಹಾಕಿ ಜೈಕಾರಗಳೊಂದಿಗೆ ಬರಮಾಡಿಕೊಂಡರು. ಅಲ್ಲಿಂದ ಪಟ್ಟಣದ ಕಡೆಗೆ ಸಾಗಿದ ಅವರನ್ನ ಹೆದ್ದಾರಿಯುದ್ದಕ್ಕೂ ಹಿರಿಸಾವೆ, ಮಟ್ಟನವಿಲೆ, ಗೌಡಗೆರೆ, ಬೇಡಿಕನಹಳ್ಳಿ, ಶೆಟ್ಟಿಹಳ್ಳಿ ಗ್ರಾಮದ ಗೇಟ್ಗಳಲ್ಲಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಹಾರ ಹಾಕಿ ಶುಭಾಶಯ ಕೋರಿದರು. ಇನ್ನು ಪಟ್ಟಣಕ್ಕೆ ಆಗಮಿಸಿದ ಬಾಲಕೃಷ್ಣರವರು ಆಂಜನೇಯ ಸ್ವಾಮಿ ದೇಗುಲಕ್ಕೆ ತೆರಳಿ ಆಂಜನೇಯ ಸ್ವಾಮಿಗೆ ಪೂಜೆಯನ್ನ ಸಲ್ಲಿಸಿ ನೆರೆದಿದ್ದ ಕಾರ್ಯಕರ್ತರು ಮತ್ತು ಅಭಿಮಾನಿಗಳನ್ನುದ್ದೇಶಿಸಿ ಮಾತನಾಡಿ, ತಮ್ಮೆಲ್ಲರ ಆಶೀರ್ವಾದ ಅಭಿಮಾನದಿಂದ ಎರಡನೇ ಬಾರಿಗೆ ಒಕ್ಕಲಿಗರ ಸಂಘದ ಅಧ್ಯಕ್ಷನಾಗಿದ್ದೇನೆ.
ಮೊದಲ ಅವಧಿಯಲ್ಲಿ ರಾಜ್ಯದ 54 ತಾಲೂಕುಗಳು ಸೇರಿ ಪ್ರತಿ ಜಿಲ್ಲೆಯಲ್ಲಿ ನಡೆಯುವ ಕೆಂಪೇಗೌಡ ಜಯಂತಿಗೆ ಸಂಘದಿಂದ ಅನುದಾನ, ಕೆಂಪೇಗೌಡ ಆಸ್ಪತ್ರೆಗೆ ಒಕ್ಕಲಿಗರಲ್ಲದೇ ಇರುವ ಇತರೆ ಸಮುದಾಯದ ಮಂದಿಗೂ ರಿಯಾಯಿತಿ ದರದಲ್ಲಿ ಚಿಕಿತ್ಸೆಗೆ ಅವಕಾಶ ಮಾಡಿಕೊಡಲಾಗಿತ್ತು. ಮೊದಲ 18 ತಿಂಗಳ ಅವಧಿಯಲ್ಲಿ ಸಂಪನ್ಮೂಲ ಕ್ರೋಢೀಕರಣದೊಂದಿಗೆ 4 ವಿದ್ಯಾಸಂಸ್ಥೆ ತೆರೆಯಲಾಯಿತು. ಮಂಡ್ಯದಲ್ಲಿ ನರ್ಸಿಂಗ್, ಬೆಂಗಳೂರಿನಲ್ಲಿ ಅಲೈಡ್ ಕೋರ್ಸ್ ಕಾಲೇಜು, ಬಿಐಟಿಗೆ ನ್ಯಾಕ್ ಮಾನ್ಯತೆ ದೊರಕಿಸಿ ಗುಣಮಟ್ಟದ ಶಿಕ್ಷಣಕ್ಕೆ ಆದ್ಯತೆ ಸೇರಿ ಎಲ್ಲ ಜಿಲ್ಲೆಗಳಲ್ಲಿಯೂ ಹಾಸ್ಟೆಲ್ ನಿರ್ಮಾಣದೊಂದಿಗೆ ಕೈಗೆಟುಕುವ ದರದಲ್ಲಿ ಸಮುದಾಯದ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡಲಾಗಿತ್ತು ಎಂದರು. ಇದೀಗ ಕಿಮ್ಸ್ನಲ್ಲಿ 100ಕ್ಕೂ ಹೆಚ್ಚು ವೈದ್ಯರ ಸೀಟ್ ಅನುಮೋದನೆಗೆ ಮುಂದಾಗಿ ಕುಮಾರಸ್ವಾಮಿಗಳು ಸಿಎಂ ಆಗಿದ್ದ ವೇಳೆ ಸಂಘಕ್ಕೆ 2 ಎಕರೆ ಜಾಗ ನೀಡಿದ್ದು, ಅಲ್ಲಿ HDD institute of engineering college ಆರಂಭ ಮಾಡಲಾಗುವುದೆಂದ ಅವರು, ರಾಜ್ಯಾದ್ಯಂತ ಸಂಘಟನೆಗೆ ಒತ್ತು ನೀಡಿ ಸಂಘಟನಾ ಕಾರ್ಯದರ್ಶಿ ಹುದ್ದೆಯನ್ನ ಸೃಷ್ಟಿಸಿ ಜವಾಬ್ದಾರಿಯನ್ನ ನೀಡಲಾಗಿದೆ. ಇನ್ನು ಸಮುದಾಯಕ್ಕೆ ಧಕ್ಕೆ ಬಂದಾಗ ಹೋರಾಟ ಮಾಡುವುದು ನಮ್ಮ ಮೊದಲ ಆದ್ಯತೆಯಾಗಿದೆ. ಎರಡನೇ ಬಾರಿಗೆ ಅಧ್ಯಕ್ಷರಾಗಲು ಹಲವು ಕಠಿಣ ಸಮಸ್ಯೆಗಳಿದ್ದು ಅವೆಲ್ಲವನ್ನ ಗೌಪ್ಯವಾಗಿ ಕಾಪಾಡಿಕೊಂಡು ಅಧ್ಯಕ್ಷರಾಗಿದ್ದೇವೆ. ಚುನಾವಣೆ ಮುಂದೂಡುವ ಪ್ರಯತ್ನಗಳಾದರೂ ನಮ್ಮ ಪ್ರಾಮಾಣಿಕ ಪಾರದರ್ಶಕ ಆಡಳಿತ, ಎಲ್ಲ ನಿರ್ದೇಶಕರ ಸಹಕಾರದಿಂದ ಸಂಘವನ್ನ ಶಿಕ್ಷಣ, ಆರೋಗ್ಯ, ಆರ್ಥಿಕವಾಗಿ ಗಟ್ಟಿಗೊಳಿಸಿದ್ದೇವೆ ಎಂದರು. ನಿಮ್ಮೆಲ್ಲರ ಸಹಕಾರ ಆಶೀರ್ವಾದದಿಂದ ಈ ಹುದ್ದೆ ಲಭಿಸಿದೆ. ನನ್ನೆಲ್ಲ ಸಾಧನೆಗೆ ಕ್ಷೇತ್ರದ ಜನರೇ ಕಾರಣವಾಗಿದ್ದು ನಿಮ್ಮೆಲ್ಲರ ಆಶೀರ್ವಾದವಿರಲಿ ಎಂದರು.
ಕಿರಿಸೇವೆ ಕಡೆಯಿಂದ ಚನ್ನರಾಯಪಟ್ಟಣ ತನಕ ಎಲ್ಲ ಹಳ್ಳಿಗಳಲ್ಲೂ ಕೂಡ ಒಂದು ಗೌರವವನ್ನು ಸಲ್ಲಿಸಿ ಶ್ರೀ ಆಂಜನೇಯ ಸ್ವಾಮಿಯ ಕೃಪೆಗೆ ಅವಕಾಶ ಮಾಡಿಕೊಟ್ಟು ತಾವೆಲ್ಲರೂ ಕೂಡ ಅಭೂತಪೂರ್ವವಾದಂಥ ಒಂದು ಗೌರವವನ್ನು ಸಲ್ಲಿಸಿದ್ದೀರಿ. ತಮ್ಮೆಲ್ಲರೂ ಹೃದಯಾಳದ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮಾಧ್ಯಮದ ಮಿತ್ರರು ಕೂಡ ನಮ್ಮ ಒಡಗೂಡಿ ಬಂದಿದ್ದಾರೆ. ಇದು ನಾಡಪ್ರಭು ಕೆಂಪೇಗೌಡರನ್ನು ಕೂಡ ವಿಶೇಷವಾಗಿ ಭಕ್ತಿಪೂರ್ವಕವಾಗಿ ಸ್ಮರಿಸಿಕೊಂಡು ಇವತ್ತೇನು 60 ತಿಂಗಳ ಆಡಳಿತದಲ್ಲಿ ಇವತ್ತು ಮುಂದೆ 30 ತಿಂಗಳು ಪೂರ್ಣಗೊಂಡಿದೆ. ಇನ್ನು 30 ತಿಂಗಳ ಒಂದು ಆಡಳಿತ ಒಂದು ವ್ಯವಸ್ಥೆಗೆ ಪದಾಧಿಕಾರಿಗಳಿಗೆ ನಾನು ಅಧ್ಯಕ್ಷನಾಗಿ, ಉಪಾಧ್ಯಕ್ಷರಾಗಿ ಆರ್ ಪ್ರಕಾಶ್ ಅವರು ಮತ್ತು ರಾಘವೇಂದ್ರರವರು, ಖಜಾಂಚಿಗಳಾಗಿ ಉಮಾಪತಿಯವರು, ಪ್ರಧಾನ ಕಾರ್ಯದರ್ಶಿಗಳಾಗಿ ದೇವರಾಜರವರು, ಸಹ ಕಾರ್ಯದರ್ಶಿಗಳಾಗಿ ಆಪ್ಕಾಮ್ ದೇವರಾಜು ಚನ್ನಪಟ್ಟಣರವರು ಇವತ್ತು ಆಯ್ಕೆಯಾಗಿದ್ದೇವೆ. ಬಂಧುಗಳೇ, ಬಹುಶಃ ಪ್ರಾರಂಭದಲ್ಲಿ ಸುಮಾರು 18 ತಿಂಗಳ ಕಾಲ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷನಾಗಿ ಎಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ಪ್ರಾಮಾಣಿಕವಾಗಿ ಶಿಕ್ಷಣ, ಆರೋಗ್ಯ, ಸಂಘಟನೆಯ ದೃಷ್ಟಿನಲ್ಲಿ ಸೇವೆಯನ್ನು ಮಾಡ್ಕೊಂಡಿದ್ದರ ಫಲವಾಗಿ ಇವತ್ತು 18 ತಿಂಗಳ ಅವಧಿಯಲ್ಲಿ ಸಂಪನ್ಮೂಲವನ್ನು ಕೂಡ ಹೆಚ್ಚಿಗೆ ಕ್ರೋಢೀಕರಿಸತಕ್ಕಂಥ ಕೆಲಸವನ್ನು ಮಾಡಿದಂಥದ್ದು. ಇಡೀ ನಾಡಿನೆಡೆ ಸುಮಾರು 54 ತಾಲೂಕುಗಳಲ್ಲಿ ಕೆಂಪೇಗೌಡ ಜಯಂತಿಗೆ ಪ್ರತಿ ತಾಲೂಕಿಗೆ 25,000 ರೂಪಾಯಿ ಕೊಡುವಂಥ ಕಾರ್ಯಕ್ರಮವನ್ನು ಜಾರಿಗೆ ತಂದು, ಜಿಲ್ಲೆಗೆ 50,000 ರೂಪಾಯಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಜಾರಿಗೆ ತಂದು, ಇವತ್ತು ಕೆಂಪೇಗೌಡ ಆಸ್ಪತ್ರೆಯಲ್ಲಿ ಕೇವಲ ಒಕ್ಕಲಿಗ ಬಂಧುಗಳಿಗೆ ಮಾತ್ರವಲ್ಲದೆ ಸರ್ವ ಜನಾಂಗದವರಿಗೂ ಕೂಡ ಚಿಕಿತ್ಸಾ ವೆಚ್ಚದಲ್ಲಿ ಸಾಕಾರ ಮಾಡುವಂಥ ಕೆಲಸವನ್ನು ನಾನು ವಿಶೇಷವಾಗಿ ಮಾಡ್ಕೊಂಡ್ಬಂದಿದ್ದೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು 30 ತಿಂಗಳ ಮೊದಲಿನ 18 ತಿಂಗಳ ಅವಧಿನಲ್ಲಿ ಸುಮಾರು ಹೆಚ್ಚಿನ ಒಂದು ಸಂಪನ್ಮೂಲ ಕ್ರೋಢೀಕರಿಸೋದ್ರ ಮೂಲಕ ಇವತ್ತು 4 ವಿದ್ಯಾಸಂಸ್ಥೆಗಳನ್ನು ತೆರೆದ 30 ತಿಂಗಳ ಮೊದಲು ನಾನು ಪ್ರಥಮವಾಗಿ ಅಧ್ಯಕ್ಷ ಇದ್ದಾಗ ಮಂಡ್ಯದಲ್ಲಿ ಒಂದು ನರ್ಸಿಂಗ್ ಕಾಲೇಜು, ಬೆಂಗಳೂರಿನಲ್ಲಿ ಅಲೈಡ್ ಕೋರ್ಸಸ್ ಕಾಲೇಜು, ಇವತ್ತು ನಮ್ಮ ಶ್ರೀಗಂಧ ಕಾಲೇಜಿನಲ್ಲಿ ಮತ್ತೊಂದು ನರ್ಸಿಂಗ್ ಕಾಲೇಜು, ಇವತ್ತು BIT Bangalore Institute of Technology ಅಂತ ಪ್ರತಿಷ್ಠಿತವಾದಂಥ ಇಂಜಿನಿಯರಿಂಗ್ ಕಾಲೇಜು ನ್ಯಾಕ್ ಮಾನ್ಯತೆ ಪಡೆದಿರಲಿಲ್ಲ. ಮೊದಲು ಅಧ್ಯಕ್ಷ ಆಗಿದ್ದಾಗ ನ್ಯಾಕ್ ಮಾನ್ಯತೆಗೊಳಪಡಿಸಿ, ಅಟಾನಮಸ್ ಮಾಡಿಸಿ, NBA ಅಪ್ರೂವಲ್ಗೂ ಕೂಡ ಅವಕಾಶ ಮಾಡಿ ಒಂದು ಗುಣಮಟ್ಟದ ಶಿಕ್ಷಣಕ್ಕೆ ಆದ್ಯತೆಯನ್ನು ನೀಡಿದ್ದೇವೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಹಾಸ್ಟೆಲ್ಗಳನ್ನು ನಿರ್ಮಾಣ ಮಾಡಿ ಕೈಗೆಟುಕುವ ದರದಲ್ಲಿ ನಮ್ಮ ಜನಾಂಗದ ಮಕ್ಕಳಿಗೆ ಒಂದು ಹಾಸ್ಟೆಲ್ ಸೌಲಭ್ಯವನ್ನು ಕಲ್ಪಿಸ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಬಹುಶಃ ಮೊದಲು ನಾನು ಅಧ್ಯಕ್ಷ ಆದಂಥ ದಿನ ಈ ದೇಶದ ಗೌರವಾನ್ವಿತ ಪ್ರಧಾನಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಒಂದು ಅಧ್ಯಕ್ಷತೆಯಲ್ಲಿ 108 ಅಡಿ ಕೆಂಪೇಗೌಡ ಪ್ರತಿಮೆ ಇವತ್ತು ಏರ್ಪೋರ್ಟಲ್ಲಿ ಅನಾವರಣ.
ಓದುವ ಸಮಯದಲ್ಲಿ ಪ್ರೀತಿ ಪ್ರೇಮದ ಆಸೆಗೆ ಬೀಳದೆ ಓದಿನಲ್ಲಿ ಮಾತ್ರ ಆಸಕ್ತಿಯನ್ನ ಬೆಳೆಸಿಕೊಂಡು ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗುವ ಮೂಲಕ ಉತ್ತಮ ಜೀವನವನ್ನ ರೂಪಿಸಿಕೊಳ್ಳಬೇಕೆಂದು ಚನ್ನರಾಯಪಟ್ಟಣದ ಎರಡನೇ ಸಿವಿಲ್ ನ್ಯಾಯಾಧೀಶೆ ಪಿ ಮಮತಾರವರು ಹೇಳಿದರು. ತಾಲೂಕಿನ ಹಿರಿಸಾವಿಯಲ್ಲಿನ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮತ್ತು ವಕೀಲರ ಸಂಘವು ಏರ್ಪಡಿಸಿದ ಫೋಕ್ಸೋ ಕಾಯ್ದೆ ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ತಂದೆ ತಾಯಿಗಳು ಶ್ರಮದಿಂದ ದುಡಿದು ನಿಮ್ಮ ಭವಿಷ್ಯ ರೂಪಿಸಲು ಪ್ರಯತ್ನಿಸುತ್ತಾರೆ. ನೀವುಗಳು ಅವರ ಕನಸನ್ನ ನನಸು ಮಾಡಿ ಹದಿಹರೆಯದ ವಯಸ್ಸಿನಲ್ಲಿ ಯಾವುದೇ ತಪ್ಪು ನಿರ್ಧಾರಗಳನ್ನು ಮಾಡಬಾರದು. ಫೋಕ್ಸೋ ಕಾಯ್ದೆಗೂ 18 ವರ್ಷದೊಳಗಿನ ಬಾಲಕ ಬಾಲಕಿಯರಿಗೆ ಅನ್ವಯವಾಗುತ್ತದೆ. ಈ ವಯೋಮಾನದವರು ತಪ್ಪು ಮಾಡಿದರೂ ಕಾನೂನು ರೀತಿಯಲ್ಲಿ ಶಿಕ್ಷೆಗೆ ಒಳಪಡುತ್ತೀರಿ. ಒಳ್ಳೆಯ ಸ್ಪರ್ಶ, ಕೆಟ್ಟ ಸ್ಪರ್ಶದ ಬಗ್ಗೆ ನಿಮಗೆ ಅರಿವಿರಬೇಕು. ಯಾವುದೇ ವ್ಯಕ್ತಿ ನಿಮ್ಮಗಳ ಜೊತೆ ಅಸಭ್ಯ ವರ್ತನೆ ಮಾಡಿದರೆ ತಾಯಿ, ಶಿಕ್ಷಕಿಯರು ಮತ್ತು ಹತ್ತಿರದ ಪೊಲೀಸರ ಗಮನಕ್ಕೆ ತರುವಂತೆ ತಿಳಿಸಿದರು.
ಯಾರೋ ಒಂದು ಮಗುಗೆ ಮಾಡಿರೋ ಅಫೆನ್ಸ್ ಮಾಡಿರುವಂತಹ ವ್ಯಕ್ತಿ ಬಂದು 18 ಇಯರ್ಸ್ ಎಬೋವ್ ಇದ್ದರೆ ಅವ್ರಿಗೆ BNS ಪ್ರಕಾರ ಶಿಕ್ಷೆ ಆಗುತ್ತೆ. ಅಂದರೆ ಭಾರತೀಯ ನ್ಯಾಯ ಸಂಹಿತೆ ಪ್ರಕಾರ ಶಿಕ್ಷೆ ಆಗುತ್ತೆ, ಅವ್ರು ಜೈಲ್ಗೆ ಹೋಗ್ಬೇಕಾಗುತ್ತೆ. ಅದೇ ಅಫೆನ್ಸ್ ಮಾಡಿರೋನೇನಾದರೂ 18 ಇಯರ್ಸ್ ಬಿಲೋ ಇದ್ದರೆ, ಅಂದರೆ ಕೆಳಗಡೆ ಇರೋ ವ್ಯಕ್ತಿ ಆಗಿದ್ದರೆ, ಅಂದರೆ ಈಗ ನೀವು 10th ಓದ್ತಿರ್ತೀರಾ ಮಕ್ಕಳು, ಆ ಹುಡುಗನೂ 10th ಓದ್ತಿರ್ತಾನೆ. ಅಂತಹ ಹುಡುಗ ಈಗ ಎಲ್ಲ ಸ್ವಲ್ಪ ಲವ್ ಕಾನ್ಸೆಪ್ಟು ಅನ್ನೋದು ಜಾಸ್ತಿ ಆಗಿರುತ್ತೆ. ತಾವು ಯಾರು ಅಂತಹ ಒಂದು ಮೈಂಡ್ಸೆಟ್ಗೆ ಹೋಗಬಾರ್ದು. ಆ ಥರ ಅವನು 18 ವರ್ಷದ ಒಳಗಡೆ ಇರೋ ಹುಡುಗ ಈ ಥರ ತಪ್ಪು ಮಾಡಿದ್ದಾನೆ ಅಥವಾ ಹೆಣ್ಮಕ್ಳೇ ತಪ್ಪು ಮಾಡಿದ್ದಾರೆ ಅಂತಂದ್ರೂ ಅವ್ರನ್ನ ಜೈಲಿಗೆ ಕಳ್ಸಲ್ಲ. ಬಟ್ ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಅಂತ ಇದೆ, ಅಂದರೆ ಅದು ಒಂದು ಮನೆ ಥರ ಟ್ರೀಟ್ ಮಾಡ್ತಾರೆ. ಅಲ್ಲಿ ಶಿಕ್ಷೆ ಅಂತೂ ಆಗೇ ಆಗುತ್ತೆ. ಶಿಕ್ಷೆ ಇರಲ್ಲಪ್ಪ, ನಾವು 18 ವರ್ಷದೊಳಗಡೆ ಇದ್ದೀವಿ, ನಮಗೆ ಶಿಕ್ಷೆ ಇಲ್ಲ ಅಂತ ಅನ್ಕೊಂಬೇಡಿ.
ಶಿಕ್ಷೆ ಅಂತೂ ಇರುತ್ತೆ. ಬಟ್ ಅಲ್ಲಿ ನಾವು ಜಡ್ಜಸ್ ಏನು ನೋಡ್ತೀವಿ ಅಂತಂದರೆ, ಅವ್ರಿಗೆ ರಿಹ್ಯಾಬಿಲಿಟೇಷನ್ ಅಂದರೆ ಅವರ ಮನಸ್ಸು ಪರಿವರ್ತನೆ ಮಾಡುವಂತಹ ಅವಶ್ಯಕತೆ ಇದೆಯಾ ಅಂತ. ಆ ಮನಸ್ಸನ್ನ ಪರಿವರ್ತನೆ ಮಾಡೋದಕ್ಕೋಸ್ಕರ ಒಂದು ಸೆಂಟರಲ್ಲಿ ಬಿಡ್ತಾರೆ. ಅಲ್ಲಿ ತಂದೆ ತಾಯಿ ಇರಲ್ಲ, ಎಲ್ಲ ಈ ಥರ ಮಕ್ಕಳು ಇರ್ತಾರೆ. ಅವ್ರನ್ನ ಪರಿವರ್ತನೆ ಮಾಡ್ತಾ ಹೋಗ್ತಾರೆ, ಯಾವುದು ಕರೆಕ್ಟು ಯಾವುದು ಸರಿ ಅಂತ ಅಂದ್ಬಿಟ್ಟು. ಸೊ ನಿಮ್ಮನ್ನ ನಿಮ್ಮ ತಂದೆ ತಾಯಿ ಏಂತಕ್ಕೋಸ್ಕರ ಸ್ಕೂಲಿಗೆ ಕಳಿಸ್ತಿದ್ದಾರೆ? ಚೆನ್ನಾಗಿ ಓದ್ಲಿ. ನಿಮ್ಮ ಪೇರೆಂಟ್ಸ್ ಎಲ್ಲ ಸ್ವಲ್ಪ ಎಲ್ಲರೂ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಂದರೆ ಮೀನ್ಸ್ ವ್ಯವಸಾಯ ಮಾಡ್ಕೊಂಡು ಇರ್ತಾರಲ್ವ ಕೆಲವರೆಲ್ಲ. ಅಷ್ಟು ಕಷ್ಟಪಟ್ಟು ವ್ಯವಸಾಯ ಮಾಡಿ ತಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಿದ್ದಾರೆ ಅಂತಂದರೆ ಯಾಕೆ?
ವಕೀಲೆ ಸಿಎಲ್ ಭಾಗ್ಯರವರು ಮಾತನಾಡಿ, ಅಪರಿಚಿತರು ಪರಿಚಯವನ್ನ ಮಾಡಿಕೊಂಡು ಆಸೆ ಆಮಿಷಗಳನ್ನು ತೋರಿಸಿ ನಿಮ್ಮನ್ನ ಕೆಟ್ಟ ದಾರಿಗೆ ಎಳೆಯುತ್ತಾರೆ. ಈ ಬಗ್ಗೆ ವಿದ್ಯಾರ್ಥಿನಿಯರು ಎಚ್ಚರಿಕೆಯಿಂದ ಇರಬೇಕು. ಯಾರೇ ಬ್ಲಾಕ್ಮೇಲ್ ಮಾಡಿದರೂ ತಾವುಗಳು ಹೆದರದೆ ದೂರು ನೀಡಿ ಎಂದರು. ವಕೀಲರ ಸಂಘದ ಖಜಾಂಚಿ ಮಂಜೇಶ್ ಮಾತನಾಡಿ, ಯಾವುದೇ ಸಮಸ್ಯೆಗಳು ಎದುರಾದರೆ 112ಕ್ಕೆ ಕರೆ ಮಾಡಿ ಸಹಾಯವನ್ನು ಪಡೆಯಿರಿ ಎಂದು ತಿಳಿಸಿದರು. ವಕೀಲರ ಸಂಘದ ಅಧ್ಯಕ್ಷ ಕೆಎನ್ ಸುಂದರ್ರಾಜ್, ಶಾಲೆಯ ಮುಖ್ಯ ಶಿಕ್ಷಕಿ ಜಿ ವರಲಕ್ಷ್ಮಿ ಮಾತನಾಡಿದರು. ವಕೀಲರ ಸಂಘದ ಕಾರ್ಯದರ್ಶಿ ಎಡಿ ಕುಮಾರ್, ನ್ಯಾಯಾಲಯದ ಸಿಬ್ಬಂದಿಗಳಾದ ಭಗವಾನ್, ಶಿಕ್ಷಕ ರಾಮೇಗೌಡ ಸೇರಿದಂತೆ ಶಾಲೆಯ ಶಿಕ್ಷಕರು ಇದ್ದರು. ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ತುಂಬ ಡಿಸಪಾಯಿಂಟ್ ಆಗಿ ಬೇಜಾರಾಗಿದ್ದಾನೆ. ಅವನಿಗೆ ನೀನು ಹೋಗಿ ಸಮಾಧಾನ ಮಾಡು ಅಂತ ಕಳಿಸಿದ್ರು ಆ ಹುಡುಗಿನ. ಅವನೇನು ಮಾಡ್ದ, ಅವಳನ್ನ ಚೆನ್ನಾಗಿ ಬಳಸ್ಕೊಂಡ, ವೀಡಿಯೋ ಮಾಡ್ಕೊಂಡ. ಅದನ್ನು ನೀನೇನಾದರೂ ಮಾತಾಡಿದರೆ ಅದನ್ನ ಬಿಡ್ತೀನಿ, ಅದನ್ನ ಕಳಿಸ್ತೀನಿ ಅಂತ ಹೇಳಿ ಹೆದರ್ಸ್ದ. ಆನಂತರ ಈಗ ಆಕೆ ಪರಿಸ್ಥಿತಿ ಹೆಂಗಿದೆ ಅಂದರೆ, ಆಟೋದವ್ರು ಫೋನ್ ಮಾಡಿದ್ರು ಕೂಡ ಹುಡುಗಿ ಹೋಗ್ಬೇಕಂತ. ಎಂಥ ವಿಪರ್ಯಾಸ, ಎಂಥ ದೌರ್ಭಾಗ್ಯ ನಮ್ಮದು. ನೋಡೋಕ್ಕೆ ಅಪ್ಪ ಆಂಟಿ ಥರ ಬಸ್ಸಲ್ಲೇ ಆಗಲಿ ಎಲ್ಲೇ ಆಗಲಿ ನೀವು ಎಷ್ಟು ಎಚ್ಚೆತ್ಕೊಂಡು ಇರಬೇಕು ಅನ್ನೋಕೆ ಹೇಳೋದು. ನಾವು ನೋಡೋಕ್ಕೆ ಚೆನ್ನಾಗೇ ಇರ್ತಾರೆ, ಚೆನ್ನಾಗೇ ಮಾತಾಡಿಸ್ತಾರೆ. ಈಗೇನೋ ಸ್ಕೂಲ್ ಹುಡುಗಿ ಅಂತ ಮಾತಾಡಿಸಿ ಥರ ಕಳಿಸಿ ಆ ಮಗುನ ದಾರಿನೇ ತಪ್ಪಿಸಿ ಅದು ಎಜುಕೇಷನ್ ಹೋಯ್ತು, ಮನೇಲಿ ಸೇರಿಸ್ಲಿಲ್ಲ, ಈಗ ಅವಳು ಬೀದಿಲಿ ನಿಂತಿದ್ದಾಳೆ. ಈ ಪರಿಸ್ಥಿತಿ ಯಾವ ನಮ್ಮ ಹೆಣ್ಮಕ್ಳಿಗೂ ಬರಬಾರ್ದು. ನನಗದು ಕೇಳಿ ಎಷ್ಟು ಬೇಜಾರಾಯಿತು ಅಂದರೆ, ಭಗವಂತ ಇರೋವರೆಗೂ ಜೀವನ ಚೆನ್ನಾಗಿರ್ಬೇಕು, ಜೀವನ ಕೆಟ್ಟರೆ ಆ ಬದುಕು ಯಾರಿಗೆ ಬೇಕು? ಈಗ ಪಾಪ ಅವಳದೇನು ತಪ್ಪಿಲ್ಲ. ಈ ಥರ ನೊಂದಂಥ ಮಕ್ಕಳಿಗೆ ನಾವು.
ಆದರೆ ಅದನ್ನು ಯಾವ ರೀತಿಯಾಗಿ ಅದನ್ನು ನೀವು ಎಕ್ಸಿಕ್ಯೂಟ್ ಮಾಡಬೇಕು, ಯಾವ ರೀತಿಯಾಗಿ ಅದನ್ನು ಹೇಳ್ಬೇಕು ಅನ್ನೋದ್ರ ಬಗ್ಗೆ ಧೈರ್ಯ ಇರಲ್ಲ. ಆ ಧೈರ್ಯನ ಮತ್ತು ನಿಮ್ಮಲ್ಲಿರುವಂಥ ಪ್ರೌಢಿಮೆಯನ್ನು ಆ ಏನು ಇದೆ ಅದು ನಿಮಗೆ ಏನು ಮನಸ್ಸುಗಳು ಚಿಕ್ಕದಿರ್ತದೆ, ನೀವಿನ್ನೂ ಬಾಲಕ ಬಾಲಿಕೆಯರಿರ್ತೀರಿ. ಆ ಸ್ಟೇಜಲ್ಲಿ ಬದುಕನ್ನು ಬೇರೆ ದಿಕ್ಕಿಗೆ ತಗೋವಂಥ ಸಾಧ್ಯತೆಗಳು, ಆ ಕೆಟ್ಟ ಒಂದು ಪರಿಣಾಮಗಳಿಂದ ಬದುಕು ಬೇರೆ ದಿಕ್ಕಿಗೆ ಹೋಗುವಂಥ ಸಾಧ್ಯತೆಗಳಿರ್ತದೆ. ಅದನ್ನು ತಪ್ಪಿಸ್ಬೇಕಲ್ಲ, ಅದಕ್ಕೋಸ್ಕರ ಈ ಕಾನೂನುಗಳನ್ನ ಮಾಡುವಂಥದ್ದು. ಏನಕ್ಕೆ ಅಂದರೆ ನೀವೆಲ್ಲರೂ ಕೂಡ ಮುಂದಿನ ದಿನಗಳ ಭವ್ಯ ಭಾರತದ ಪ್ರಜೆಗಳು. ಆ ಭವ್ಯ ಭಾರತ ನಿರ್ಮಾಣ ಆಗಬೇಕು ಅಂದರೆ ಈ ಎಳೆ ಮನಸ್ಸುಗಳ ಅಲ್ಲಿರುವಂಥ ಪ್ರೌಢಿಮೆಯನ್ನು ಒಂದು ವಿಕಾಸಗೊಳಿಸ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಕಾನೂನುಗಳು ನಿಮಗೆ ನಿಮ್ಮ ರಕ್ಷಣೆಗೋಸ್ಕರ ಬಂದಿರುವಂಥದ್ದು, ಅದರ ಉಪಯೋಗ ಮಾಡ್ಕೋಬೇಕಾಗ್ತದೆ ನೀವೆಲ್ಲ. ಯಾಕೆಂದರೆ ಪ್ರತಿಯೊಂದು ಕೂಡ ಈಗ ಏನು ನಮ್ಮ ಸಮಾಜ ನಡೀತಾ ಇದೆ ಅಂದರೆ ನಿಮ್ಮಲ್ಲಿರೋ ಮನಸ್ಸುಗಳು ಪರಿವರ್ತನೆ ಆಗಬೇಕಾಗ್ತದೆ. ಈಗ ಕೆಟ್ಟ ಸನ್ನಿವೇಶಗಳು ಅಥವಾ ಕೆಟ್ಟ ಒಂದು ಸಿಚುವೇಶನ್.
ನಿಮ್ಮ ಈಗಿನ ಬಾಲ್ಯ ವ್ಯವಸ್ಥೆಯಲ್ಲಿ ಆದಂತಹ ಆಕರ್ಷಣೆಗಳು ನಿಮ್ಮನ್ನು ಆಕರ್ಷಿಸ್ತವೆ. ಒಂದು ಯಾವುದೇ ರೀತಿಯಾದಂತಹ ಆಕರ್ಷಣೆಗಳಿಗೆ ಬಲಿಯಾಗಬೇಡಿ. ಜೀವನ ಬಹಳ ಚಿಕ್ಕದಾದಂತಾಗಿರುತ್ತೆ. ನೀವೆಲ್ಲರೂ ಸಹ ವಿದ್ಯಾವಂತರಾಗಿ ಜೀವನ ಮಾಡೋದಕ್ಕಿಂತ ವಿದ್ಯಾವಂತರಾಗಿ ಜೀವನ ಮಾಡಿದರೆ ನಿಮ್ಮ ಜೀವನ ಸಾರ್ಥಕ ಆಗ್ತದೆ. ಜೊತೆಗೆ ನೀವೆಲ್ಲರೂ ಸಹ ಬಹಳಷ್ಟು ಸಮಸ್ಯೆಗಳು ಇದ್ದದ್ದನ್ನು ನಾವೆಲ್ಲರೂ ಸಹ ಗಮನಿಸಿದ್ದೀವಿ. ನಿಮ್ಮ ಸಮಸ್ಯೆಗಳನ್ನು ಎಲ್ಲಿ ನಾವು ಪರಿಹಾರ ಮಾಡ್ಕೋಬೇಕು, ಇಂಥ ಘಟನೆಗಳು ಕಂಡುಬಂದರೆ ಅನ್ನುವಂತಹ ನಿಮ್ಮ ಮನಸ್ಸಲ್ಲಿರುವಂತಹ ಕೆಲವೊಂದು ಸಮಸ್ಯೆಗಳಿಗೆ ಚುಟುಕಾಗಿ ಒಂದು 2-3 ಪರಿಹಾರಗಳನ್ನ ಸೂಚಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಪ್ರೀತಿಯ ಮಕ್ಕಳೇ, ಯಾವುದೋ ಒಂದು ಸಮಸ್ಯೆಯ ಬಗ್ಗೆ ನಾವು ನಿನ್ನೆ ಇನ್ನು ನಮ್ಮ ಹಿರಿಸಭೆಯಲ್ಲಿ ಚರ್ಚೆ ಮಾಡಿದ್ವಿ. ನೀವೆಲ್ಲರೂ ಸಹ ಆದಂಥ ಸಮಸ್ಯೆ ಬಗ್ಗೆ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಂಥ ವಿಚಾರಣೆ ಆಗಿರ್ಬೋದು, ಮತ್ತೊಂದೇ ಆಗಿರ್ಬೋದು. ಈಗ ಒಂದು 2 ದಿವಸದಲ್ಲಿ ನಾವು ಸಹ ಚಂದ್ರಣ್ಣ ನಾವು ಆ ಸಮಸ್ಯೆ ಬಗ್ಗೆ ಚರ್ಚೆಯನ್ನು ಮಾಡಿದ್ವಿ. ಮಕ್ಕಳೇ, ಯಾವುದೇ ಒಂದು ಘಟನೆ ನಿಮ್ಮ ಕಣ್ಮುಂದೆ ನಡೆದಿದ್ದೇ ಆದರೆ ಆ ಘಟನೆಯ ಬಗ್ಗೆ ನೀವು
ತಾಲೂಕಿನ ಶ್ರವಣಬೆಳಗೊಳ ಹೋಬಳಿ ದಮ್ಮನಿಂಗಲ ಗ್ರಾಮದಲ್ಲಿ ನಡೆದ ಕೊಲೆಗೆ ಗ್ರಾಮ ಪಂಚಾಯಿತಿ ಪಿಡಿಒ ಮಂಜೇಗೌಡ ಹಾಗೂ ಬಿಲ್ ಕಲೆಕ್ಟರ್ ಜಯರಾಮ್ ರವರು ಮಾಡಿರುವ ಅವ್ಯವಹಾರವೇ ಕಾರಣವೆಂದು ಆರೋಪಿಸಿ ದಮ್ಮನಿಂಗಲ ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಅಹೋರಾತ್ರಿ ಪ್ರತಿಭಟನೆ ನಡೆದಿದೆ. ಪ್ರತಿಭಟನಾ ವಿಚಾರ ತಿಳಿದು ಸ್ಥಳಕ್ಕೆ ಭೇಟಿ ನೀಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್ ಅವರಿಗೆ ಗ್ರಾಮಸ್ಥರು ಮನವಿಯನ್ನ ಸಲ್ಲಿಸಿದರು. ಪಂಚಾಯಿತಿ ವ್ಯಾಪ್ತಿಯ ಗ್ರಾಮ ಠಾಣಾ ಎಆರ್ ನಂಬರ್ 60ರಲ್ಲಿರುವ ಜಾಗವು ಕೊಲೆಯಾದ ದಯಾನಂದವರ ತಾಯಿ ಜಯಮ್ಮನವರ ಹೆಸರಿನಲ್ಲಿದ್ದು, ಅದೇ ಜಾಗವನ್ನ ಕೊಲೆ ಆರೋಪಿ ವರುಣ್ ರವರ ಹೆಸರಿಗೆ ಪಿಡಿಒ ಹಾಗೂ ಬಿಲ್ ಕಲೆಕ್ಟರ್ ಸೇರಿ ಖಾತೆ ಮಾಡಿದ ಪರಿಣಾಮ ಇಬ್ಬರಲ್ಲಿ ವೈಷಮ್ಯ ಬೆಳೆಯಲು ಕಾರಣವಾಯಿತು. ಇದು ಕೊಲೆ ಮಾಡುವ ಹಂತಕ್ಕೆ ತಲುಪಿ ಭೀಕರ ಕೃತ್ಯ ನಡೆದಿದೆ. ಅಲ್ಲದೆ ಪಂಚಾಯಿತಿಯಲ್ಲಿ ಹಲವಾರು ಅವ್ಯವಹಾರಗಳು ನಡೆದಿದ್ದು ಸೂಕ್ತ ಕ್ರಮ ಜರುಗಿಸಬೇಕೆಂದು ಪಟ್ಟು ಹಿಡಿದರು. ನಂತರ ಇಒ ಹರೀಶ್ ಪ್ರತಿಭಟನಾಕಾರರೊಂದಿಗೆ ಮಾತನಾಡಿ, ಈ ಪ್ರಕರಣದ ತನಿಖೆ ನಡೆಸಲು ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಗಿರೀಶ್, ಅಕ್ಷರ ದಾಸೋಹ ಉಪನಿರೀಕ್ಷಕರಾದಂತಹ ಚಲುವನಾರಾಯಣಸ್ವಾಮಿ ಹಾಗೂ ಹರೀಶ್ ಒಳಗೊಂಡಂತೆ ಮೂವರು ಅಧಿಕಾರಿಗಳ ತಂಡವನ್ನು ರಚಿಸಲಾಗಿದ್ದು, 7 ದಿನಗಳಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೆ ವರದಿ ಸಲ್ಲಿಸಲಾಗುವುದೆಂದು ಹೇಳಿದರು. ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಅರಳಾಪುರ ಮಂಜೇಗೌಡ, ಜಿಲ್ಲಾಧ್ಯಕ್ಷ ಮೇಸೀರ್ ಮಂಜಣ್ಣ, ನಾಗರತ್ನಮ್ಮ, ಶಿವು, ನಾಗರಾಜ್, ಬಿಜೆಪಿ ತಾಲೂಕು ಅಧ್ಯಕ್ಷ ರವಿ, ಗ್ರಾಮಸ್ಥರಾದ ಸ್ವಾಮಿಗೌಡ, ಕುಮಾರ್, ಪರಮೇಶ್, ಮನೋಜ್, ಹರೀಶ್, ನರ್ಸೇಗೌಡ, ರಾಜೇಶ್, ಬಾಬು ಮುಂತಾದವರಿದ್ದರು.
ಬೇರೆ ಗೊತ್ತಾಗುತ್ತೆ.
ಇಲ್ಲಿ ಯಾರ್ದೋ ಹೆಸರನ್ನ ಇನ್ನೊಬ್ಬರ ಹೆಸರನ್ನ ಹೆಂಗ್ ಚೇಂಜ್ ಮಾಡ್ತಾರೆ ಖಾತೆಗಳು ಅನ್ನೋದಕ್ಕೆ. ಈ ಖಾತೆ ಚೇಂಜ್ ಮಾಡಿ ಒಡೆಯ ಅಧಿಕಾರಿ ಇವ್ರು ಯಾರಿಗೂ ಇಲ್ಲ. ಇವರೇ ಒಳಿಂದೊಳಗೆ ರಾತ್ರಿ 10 ಗಂಟೆಯಲ್ಲಿ ಎಲ್ಲ ನಡೆಯೋ ಕೆಲ್ಸಗಳು ಇವು. ಇಲ್ಲಿ ಫುಲ್ ತಿದ್ದು ಮಾಡಿ ಹೇಳ್ತಾನೆ ಬಿಡು, ಯಾಕಪ್ಪ ತಿದ್ದು ಮಾಡಿದ್ರೆ ಅಂತಂದ್ರೆ ಬಿಲ್ ಕಲೆಕ್ಟ್ರು ಬರೆದ್ಬಿಟ್ರ ತಿದ್ಬಿಟ್ರ ಅಂತ ನೇರಾಗಿ ತಪ್ಪನ್ನ ಒಪ್ಕೋತಾರೆ. ಬಿಲ್ ಕಲೆಕ್ಟ್ರ್ ಕೆಲಸ ಏನು? ಇಡೀ ಊರ್ಗೋಗಿ ಏನೇನ್ ಮಾಡ್ಬೇಕು ಅದೇ ಮಾಡೋದ್ ಬಿಟ್ಟು ಇಡೀ ಮನೆನೇ ಚೇಂಜ್ ಮಾಡೋದು, ಖಾತೆನೇ ಚೇಂಜ್ ಮಾಡೋದು ಇವರು. ಇವ್ರದ್ದೊಂದು ಗ್ಯಾಂಗ್ ಇವ್ರದ್ದು. ಇವತ್ತು ಈ ವಿಚಾರದಲ್ಲಿ ಎಷ್ಟು ಜನ ಅಮಾಯಕರು ಸಾಯ್ತಾರೆ ಅಂತ ಇದು ಒಂದು ಭಾಗ ಆದ್ರೆ, ನೋಡಿ ಇನ್ನೊಂದು ಭಾಗ ಯಾವ್ದೋ ಒಂದು ಎರೆಕೊಪ್ಪಲದು ಯಾವ್ದೋ ಒಂದು ಅಗ್ರಿಮೆಂಟ್, ಯಾರೋ ಭಾಗ್ಯಲಕ್ಷ್ಮಿ ಅಂತ ಈ ಊರಲ್ಲೇ ಇಲ್ಲ, ಜಯಲಕ್ಷ್ಮಿ ಅಂತ ಇವಳ್ತ ಲಕ್ಷಾಂತರ ರೂಪಾಯಿ ದುಡ್ಡು ಇಸ್ಕೊಂಡು ಒಬ್ಬ ಬಡಪಾಯಿ ನೋಡಿ ನಿಂತಿದ್ದಾನೆ ಇವನು. ಅಮಾಯಕ ರೈತರಿನ ಇವತ್ತು ಕೊಲೆ ಆಯ್ತು. ಈ ಕೊಲೆ ಆದ ವಿಚಾರಕ್ಕೆ ಇವತ್ತು ನೇರವಾಗಿ ಪಂಚಾಯತಿನ ಹೊಣೆಗಾರರು ಅಂತ ಏನು ಇವತ್ತು ಬಂದು ಇವತ್ತು ಅದ್ರ ಜೊತೆ ಅದೊಂದೇ ಅಲ್ಲ, ಈ ಪಂಚಾಯತಿಯಲ್ಲಿ ದೊಡ್ಡ ಒಂದು ಕರ್ಮಕಾಂಡನೇ ನಡೆದು ಹೋಗಿದೆ. CC camera ಹಾಕ್ಬೇಕಾಯ್ತು, CC camera ಇಲ್ಲ. ನಿನ್ನೆ ಒಂದು ಬಿಲ್ ಕಲೆಕ್ಟ್ರು ನಿನ್ನೆ ಇನ್ನು 2 ಗಂಟೆಗೆ ಕದ್ದು ಹೋದ, ಅದ್ರ ಬಗ್ಗೆ ವರದಿ ಮಾಡಿದ್ದಾರೆ. ಬಿಲ್ ಕಲೆಕ್ಟರ್ ಹೇಳ್ತಾನೆ, PD ಹೇಳ್ತಾನೆ, ಈ ದಾಖಲೆಗಳನ್ನ ಯಾಕಪ್ಪ ಹಿಂಗೆಲ್ಲ ಚೇಂಜ್ ಮಾಡ್ದು ಅಂತಂದ್ರೆ ಯಾರ ಹೆಸರನ್ನ ಹೊಡೆದು ಏನು ಕೊಡಪ್ಪ ಎಲ್ಲ ಕಾಪಿ ಒಂಚೂರು ಈಗ ಪ್ರಸ್ತರಿಗೆ ಅದೆಲ್ಲ ತಿದ್ದಿರೋದು ಕೊಡ ಎಲ್ಲಪ್ಪ ಅವನು.
ಅದರಲ್ಲಿ PDO ಉಳ್ಸೋದು ಅಥವಾ ಬಿಲ್ ಕಲೆಕ್ಟರ್ ಉಳ್ಸೋದು ಅಥವಾ ಯಾರ್ದೋ ಪರವಾಗಿ ರಿಪೋರ್ಟ್ ಬರೆಯೋದು ನಮ್ಮಲ್ಲಿಲ್ಲ. ಅವ್ರು ಮೂರು ಜನ ಏನು ತನಿಖೆ ಮಾಡಿ ವರದಿ ಕೊಡ್ತಾರೋ ಅದ್ರ ಮೇಲೆ ಶಿಸ್ತು ಕ್ರಮ ಏನು ತಗೊಳ್ಬೇಕು ಅದನ್ನ ಮೇಡಮ್ ತಗೊಳ್ತಾರೆ, CEO madam ತಗೊಳ್ತಾರೆ. ಎಲ್ಲರೂ ರೈತ ಬಾಂಧವರಿದ್ದೀರಿ, ನಿಮಗೂ ಸಾಕಷ್ಟು ಕೆಲಸ ಇದೆ, ಮಳೆ ಆಗ್ತಾ ಇದೆ, ಒಳ್ಳೆ ಬೆಳೆ ಬೆಳೀತೀರಿ, ದೇಶಕ್ಕೆ ಅನ್ನ ನೀಡೋ ಅಂಥವ್ರು ನೀವು. ಈ ಥರ ಪ್ರತಿಭಟನೆ ಮಾಡ್ಕೊಂಡು ನಿಂತ್ರೆ ಒಳ್ಳೇದಲ್ಲ. ಖಂಡಿತ ನ್ಯಾಯ ಒದಗಿಸೋಂಥ ಕೆಲಸ ನಾವು ಮಾಡ್ತೀವಿ. ವಿಶ್ವಾಸ ಇಡಿ, ದಯಮಾಡಿ ಸ್ಟ್ರೈಕನ್ನು ವಾಪಸ್ ತಗೊಳ್ಳಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ ಬಾಲಕೃಷ್ಣ ಮರು ಆಯ್ಕೆ. ಅಧಿಕಾರ ಸ್ವೀಕಾರದ ತರುವಾಯ ತಾಲೂಕಿಗೆ ಆಗಮನ. ತಾಲೂಕು ಗಡಿಯಿಂದ ಪಟ್ಟಣದವರೆಗೂ ಹೆದ್ದಾರಿಯ ಪ್ರತಿ ಹಳ್ಳಿಯಲ್ಲಿಯೂ ಕಾರ್ಯಕರ್ತರು, ಅಭಿಮಾನಿಗಳಿಂದ ಅದ್ದೂರಿ ಸ್ವಾಗತ. ಪಟ್ಟಣದ 40 ಅಡಿ ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ. ಓದುವ ಸಮಯದಲ್ಲಿ ಪ್ರೀತಿ ಪ್ರೇಮದ ಆಸೆಗೆ ಬಿದ್ದು ಜೀವನ ಹಾಳು ಮಾಡಿಕೊಳ್ಳದಿರಿ ಎಂದು ವಿದ್ಯಾರ್ಥಿಗಳಿಗೆ ಬುದ್ಧಿಮಾತು ಹೇಳಿದ ಎರಡನೇ ಅಧಿಕ ಸಿವಿಲ್ ನ್ಯಾಯಾಧೀಶರಾದ ಪಿ ಮಮತಾರವರು ಹಿರಿಸಾವೆಯಲ್ಲಿನ ಬಾಲಕಿಯರ ಪ್ರೌಢಶಾಲೆಯಲ್ಲಿನ ಅರಿವು ಕಾರ್ಯಕ್ರಮದಲ್ಲಿ ಹೇಳಿಕೆ.
ಜಾಗದ ವಿಚಾರವಾಗಿ ಶ್ರವಣಬೆಳಗೊಳ ಹೋಬಳಿ ದಮ್ಮನಿಂಗಲದಲ್ಲಿ ನಡೆದ ಕೊಲೆಗೆ ಪಿಡಿಒ, ಬಿಲ್ ಕಲೆಕ್ಟರ್ ಕಾರಣ ಎಂದು ಆರೋಪಿಸಿ ಪಂಚಾಯಿತಿ ಕಚೇರಿ ಮುಂದೆ ಅಹೋರಾತ್ರಿ ಪ್ರತಿಭಟನೆಗೆ ಮುಂದಾದ ಗ್ರಾಮಸ್ಥರು. ಸ್ಥಳಕ್ಕೆ ಇಒ ಹರೀಶ್ ರವರು ಭೇಟಿ, ಅಹವಾಲು ಸ್ವೀಕಾರ, ತನಿಖೆಯ ಭರವಸೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.